ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ಪ್ರಬಂಧದ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ನೀತಿಯ ಅರ್ಥ ಇವುಗಳ ಬಗ್ಗೆ ತಿಳ್ಕೊಳ್ಳೋಣ. ಪೂಜೆ, ಪ್ರಾರ್ಥನೆ, ವ್ರತ, ಯಜ್ಞಗಳಿಗೆ ನೀತಿ ಅಂತ ಹೇಳ್ತೀವಿ. ಗುರು ಸೇವೆ ಹಾಗೂ ಅಧ್ಯಯನಕ್ಕೆ ನೀತಿ ಎಂದು ಕರೆಯುವರು. ಆ ಕಾರಣಕ್ಕಾಗಿ ಉತ್ತಮ ನುಡಿಗಳನ್ನು ರೂಪಿಸಿಕೊಳ್ಳುವುದೇ ನೀತಿ. ಇನ್ನು ನಮ್ಮ ವರ್ತನೆಗಳಿಗೆ ನಾವು ಕೊಡುವ ಆ ಕಾರಣಗಳು ನೀತಿ ಎನಿಸುತ್ತವೆ. ಒಪ್ಪು ತಪ್ಪುಗಳನ್ನು ನಿರ್ಧರಿಸಲು ಅಗತ್ಯವಾದ ಪ್ರೇರಣೆಗಳೇ ನೀತಿಗಳು. ನೀತಿಯ ಅನೇಕ ವಾಕ್ಯಗಳನ್ನು ಗಮನಿಸಲಾಗಿದೆ. ಇದು ಅನೇಕ ಪ್ರಭಾವ ಅಂಶಗಳನ್ನು ಒಳಗೊಂಡಿದೆ ಎನ್ನಬಹುದು. ನೀತಿ ಒಳಗೊಂಡಿರುವ ಪ್ರಧಾನ ಅಂಶಗಳು: ಮನುಷ್ಯ ಸ್ವಭಾವದ ಬಗ್ಗೆ ಇರುವ ನಂಬಿಕೆಗಳು, ಆದರ್ಶಗಳು, ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರದು ಎನ್ನುವ ನಿಯಮಗಳು, ಒಪ್ಪು ತಪ್ಪುಗಳನ್ನು ನಿರ್ಧರಿಸಲು ಅಗತ್ಯವಾದ ಪ್ರೇರಣೆಗಳು, ಯಾವುದು ಒಳ್ಳೆಯದು, ಅಪೇಕ್ಷಿತ ಪಡೆಯಬೇಕಾದದ್ದು ಎಂಬುದರ ಬಗ್ಗೆ ಇರುವ ವಿಚಾರಗಳು. ಅನಿಸಿಕೆಗಳು. ದೇಶ ಎದುರಿಸುತ್ತಿರುವ ಸಮಸ್ಯೆಗಳಲ್ಲಿ ನೀತಿ ಒಂದಾಗಿದೆ. ಕಾರಣ ತರಗತಿಯಲ್ಲಿ ನಡೆಯುವ ಬೋಧನೆಗೂ ಇದಕ್ಕೂ ಸಂಬಂಧವಿರುವಂತಾಗಿದೆ. ಮಾನವೀಯ ಮೌಲ್ಯಗಳಲ್ಲಿ ನಡತೆ ನೀತಿಗಳನ್ನಾಗಲಿ ಬೆಳೆಸಲು ಈಗ ಸರಿಯಾಗಿರುವುದಿಲ್ಲ. ಶಾಲೆ ಕಾಲೇಜುಗಳಿಂದ ಹೊರಬರುವ ಸ್ತ್ರೀ ಪುರುಷರಲ್ಲಿ ಉದಾತ್ತ ಧ್ಯೇಯ ಹಾಗೂ ಸಾಮಾಜಿಕ ಪ್ರಜ್ಞೆಯಲ್ಲಿ ನಿರ್ಭಯವಾಗಿ ತರ್ಕಸಮ್ಮತವಾಗಿ ಆಲೋಚಿಸುವಂತೆ ವಿದ್ಯಾರ್ಥಿಗಳಿಗೆ ಎಲ್ಲ ಪ್ರೋತ್ಸಾಹವಿಲ್ಲ. ಅದೇ ರೀತಿಯಾಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ನೈತಿಕ ಹಾಗೂ ಸಾಂಸ್ಕೃತಿಕ ಮೌಲ್ಯಗಳನ್ನು ಹೆಚ್ಚಿಸುವ ಹಾಗೂ ನೀತಿ ನೀಡುವ ಲಕ್ಷಣಗಳಲ್ಲಿರುವುದು ವಿಷಾದಕರ ಸಂಗತಿಯಾಗಿದೆ. ಈ ವಿಶಾಲ ಧೈರ್ಯವನ್ನು ತೆಗೆದುಕೊಂಡು ಮಕ್ಕಳಿಗೆ ನೀತಿಗೆ ಅವಕಾಶ ಮಾಡಿಕೊಡುವುದು ಅಗತ್ಯವಾಗಿರುತ್ತದೆ. ಹಾಗೆ ಇಷ್ಟಪಡಬೇಕಾಗುತ್ತದೆ. ಪ್ರಾಥಮಿಕ ಹಂತದಲ್ಲಿ ಮಕ್ಕಳಿಗೆ ನೀತಿ ಬೋಧನೆ ಮಾಡುವ ಕಥಾತಂತ್ರವನ್ನು ಬಳಕೆ ಮಾಡಬಹುದಾಗಿದೆ. ಉದಾಹರಣೆ, ಹಾಲಿನ ದುಡ್ಡು ಹಾಲಿಗೆ, ನೀರಿನ ದುಡ್ಡು ನೀರಿಗೆ. ಅಜ್ಜಿ ಆ ಅಂಗಡಿಯವನು ಇವೆಲ್ಲ ಅಷ್ಟೆ, ಎಲ್ಲರಿಗೂ ತೂಕದಲ್ಲಿ ಮೋಸ ಮಾಡುತ್ತಾ ಇದ್ದ, ಇವತ್ತೇನಾಗವನೆ ಗೊತ್ತಾ? ಕಳ್ಳರು ಬಂದು ಅವನ ಅಂಗಡಿನ ಲೂಟಿ ಹೊಡೆದುಕೊಂಡು ಹೋದ್ರಂತೆ. ಹೌದು ಕಣ್ರೋ, ನ್ಯಾಯವಾಗಿ ಸಂಪಾದನೆ ಮಾಡಿದ್ದೇ ಉಳಿಸ್ಕೊಳ್ಳುವುದು ಉಳಿಸ್ಕೊಳ್ಳಬಹುದೇ ಹೊರತು ಅನ್ಯಾಯವಾಗಿ ಸಂಪಾದಿಸಿದ್ದಲ್ಲ ನೋಡು. ಇದಕ್ಕೆ ನಿಮಗೆ ಒಬ್ಬ ಹಾಲಿನವನ ಕತೆ ಹೇಳುತ್ತೇನೆ ಕೇಳಿ. ಈ ಥರ ನಾವು ನೀತಿ ಕಥೆಗಳನ್ನ ಮಕ್ಕಳಿಗೆ ಹೇಳಿ ಅವ್ರನ್ನ ದಾರಿಗೆ ತರಬೇಕಾಗಿದ್ದು ಶಾಲೆಯ ಹಾಗೂ ಶಿಕ್ಷಕರ ಜವಾಬ್ದಾರಿಯಾಗಿರುತ್ತದೆ. ನೀತಿ ಕಥೆಗಳಿಗೆ ಅನೇಕ ಚಿಕ್ಕ ಚಿಕ್ಕ ಕಥೆಗಳನ್ನ ಮಕ್ಕಳಿಗೆ ಮನವರಿಕೆ ಮಾಡಿಕೊಡ್ಬೇಕಾಗುತ್ತದೆ. ನಮ್ಮ ಮುಂದೆ ನಡೆಯುವಂತಹ ದುರಾಚಾರಗಳನ್ನು ಸಹ ಅವರಿಗೆ ಬಿಡಿಸಿ ಹೇಳಬೇಕಾಗುವಂಥ ಸಂದರ್ಭ ಶಾಲೆಯಲ್ಲಿ ನಾವು ಹೇಳ್ಕೊಡ್ಬೇಕಾಗುತ್ತದೆ. ಕೆಲವು ಪ್ರಮುಖ ನೀತಿಯುಕ್ತ ಹೇಳಿಕೆಗಳನ್ನು ನೋಡೋದಾದರೆ, ಪ್ರಶಿಕ್ಷಣಾರ್ಥಿಗಳು ಈ ಕೆಳಗಿನ ನೀತಿಯುಕ್ತ ವಾಕ್ಯಗಳನ್ನು ಓದಿ ಕತೆ ರಚಿಸಿ ಅಂತ ನಾವು ಹೇಳಬೇಕಾಗ್ತದೆ. ಅದಕ್ಕೆ ಉದಾಹರಣೆಗಳು: ಮನಸ್ಸಿದ್ದರೆ ಮಾರ್ಗ, ಯಾವುದೇ ಕೆಲಸಕ್ಕಾದರೂ ಏಕಾಗ್ರತೆ ಬೇಕು, ಮೋಸಕ್ಕೆ ಮೋಸ, ಕರ್ತವ್ಯವೇ ದೇವರು, ಕೋಪವೆಂಬುದು ಅಪಾಯಕಾರಿ ನಾಯಿ ಇದ್ದಂತೆ, ಕಷ್ಟಕಾಲದಲ್ಲಿ ನೆರವಾದವನೇ ನಿಜವಾದ ಸ್ನೇಹಿತರು. ಬುದ್ಧಿಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ಅಪಾಯ ಬಂದಾಗ ಉಪಾಯದಿಂದ ಗೆಲ್ಲಬೇಕು ಅಂತ ಈ ಥರ ಹಲವಾರು ಇದೆ ಪುಸ್ತಕದಲ್ಲಿ. ನಾನು ಒಂದಿಷ್ಟು ಹೇಳಿದ್ದೀನಿ, ಅಷ್ಟು ಸಾಕು ನಿಮಗೆ. ಮುಂದಕ್ಕೆ ಅದನ್ನು ಬೆಳೆಸ್ಕೊಳ್ತಾ ಹೋಗ್ಬೋದು. ನೆಕ್ಸ್ಟು ವೇದಗಳು. ವೇದಗಳು ಮೌಲ್ಯ ಶಿಕ್ಷಣದಲ್ಲಿ ವೇದಗಳ ಪಾತ್ರ ಪ್ರಮುಖವಾಗಿದೆ. ಇವು ಮಾನವನಿಂದ ರಚಿತವಾಗಿಲ್ಲವಾದರೂ ಋಷಿಗಳ ಪರಂಪರೆ ವಾಚಿಕವಾಗಿ ಮುಂದುವರೆದುಕೊಂಡು ಬಂದು ಒಂದು ಗ್ರಂಥದ ರೂಪದಲ್ಲಿ ಪಡೆದಿದೆ. ಕ್ರಿಸ್ತಪೂರ್ವ ಐನೂರರಿಂದ ಇಪ್ಪತ್ತನೇ ಶತಮಾನದ ಆದಿಭಾಗದವರೆಗೆ ವೇದಗಳನ್ನು ಅಪೌರುಷೇಯ ಎಂದು ನಂಬಲಾಗಿದೆ. ಅಂದರೆ ಅವು ಮಾನವ ರಚಿತವಲ್ಲ ಎಂದು ನಂಬುವರು. ಅವರು ಹಿಂದೂಗಳು ತಮ್ಮ ಸಂಸ್ಕೃತಿ, ಜೀವನದ ಮೌಲ್ಯಗಳನ್ನು ವೇದಗಳಲ್ಲಿ ಗುರುತಿಸಿದ್ದಾರೆ. ಪ್ರಪಂಚದ ನಾಗರಿಕ ರಾಷ್ಟ್ರಗಳಲ್ಲಿ ಅತ್ಯಂತ ಪ್ರಾಚೀನವಾದ ಭಾರತ ದೇಶ ದೇಶದ ಮೇಲೆ ವೇದಗಳ ಪ್ರಭಾವ ಅಪಾರವಾಗಿದೆ. ಗೀತೆ, ಭಗವದ್ಗೀತೆಗಳಿಗೆ ವೇದಗಳೇ ಆಧಾರವಾಗಿರುತ್ತವೆ. ವೇದ ಎಂಬ ಪದವು ಇದ್ ಎಂಬ ಧಾತುವಿನಿಂದ ಬಂದಿದೆ. ವಿದ್ ಎಂಬುದರ ಅರ್ಥ ಜ್ಞಾನ, ಅರಿವು, ತಿಳಿವು ಎಂದು ಅರ್ಥೈಸಬಹುದಾಗಿದೆ. ವೇದಕ್ಕೆ ಶ್ರುತಿ ಎಂತಲೂ ಕರೆಯುವರು. ವೇದ ಅಂದರೆ ಜ್ಞಾನ ಎಂದರ್ಥವಾಗುವುದು. ವೇದವನ್ನು ಯಾವೊಬ್ಬ ವ್ಯಕ್ತಿ ಸೃಷ್ಟಿಸಿಲ್ಲ, ಮಾನವ ಕಲ್ಪನೆಯ ಉತ್ಪಾದನೆಯಲ್ಲ, ಅದು ಕಂಡು ಕಂಡು ಸತ್ಯವಾಗಿದೆ. ನ್ಯೂಟನ್ನನು ಹೇಗೆ ಗುರುತ್ವಾಕರ್ಷಣೆ ಶಕ್ತಿ ಹೇಗೆ ಸೃಷ್ಟಿಸಿ ಕಂಡುಕೊಂಡನೋ ಹಾಗೆ ವೈದಿಕ ಋಷಿಗಳು ಈ ಸತ್ಯವನ್ನು ಕಂಡುಕೊಂಡಿದ್ದಾರೆ. ಹೀಗೆ ಆರ್ಯ ಋಷಿಗಳ ಅಂತರ್ಗೋವ ಕ್ರೋಢೀಕರಣವೇ ವೇದ ಸಾಹಿತ್ಯದ ವಿಷಯ ಸಂಗ್ರಹವಾಗಿದೆ. ಇಂಥ ವೇದವನ್ನು ತಮ್ಮ ಸ್ಮೃತಿಪಟಲದಲ್ಲಿ ಉಳಿಸಿಕೊಂಡು ವಿಶ್ವ ಕಲ್ಯಾಣಾರ್ಥವಾಗಿ ತಮ್ಮ ಶಿಷ್ಯರಿಗೆ ಬಾಯ್ದೆರೆಯಾಗಿ ಹೇಳಿಕೊಟ್ಟರು. ವೇದಗಳ ಅರ್ಥ, ಮೀನಿಂಗ್ ಆಫ್ ವೇದಾಸ್. ಲಾಕ್ಷಣಿಕವಾಗಿ ಸಂಹಿತೆಗಳು, ಬ್ರಾಹ್ಮಣಗಳು, ಅರಣ್ಯಕಗಳು ಮತ್ತು ಉಪನಿಷತ್ತುಗಳನ್ನು ಒಳಗೊಂಡ ಹಿಂದೂ ಧಾರ್ಮಿಕ ಸಾಹಿತ್ಯ ರಾಶಿಗೆ ವೇದ ಅಂತ ಕರಿತೀವಿ. ಹಿಂದೂಗಳ ಪವಿತ್ರ ಗ್ರಂಥಗಳ ಸಂಕಲನವೇ ವೇದಗಳು. ಮಾನವಾತೀತ ತತ್ವಗಳನ್ನೊಳಗೊಂಡ ಶತ್ರುಗಳೇ ವೇದಗಳು. ಬ್ರಹ್ಮನಿಂದ ಋಷಿಗಳು ಕೇಳಿದ ಉಪದೇಶವೇ ವೇದ. ಸುಜನ, ಬ್ರಹ್ಮಜ್ಞಾನ, ಆತ್ಮಜ್ಞಾನ, ಪರತತ್ವ ವಿಚಾರ, ಇಹಪರ ಸಂಬಂಧ ಇವುಗಳೆಲ್ಲ ಸಮರಸ ರೂಪದ ರಸಪಟ್ಟಿಯೇ ವೇದಗಳು. ವೈದಿಕ ಸಾಹಿತ್ಯವನ್ನು ಪ್ರಮುಖ ಶ್ರುತಿ ಮತ್ತು ಸ್ಮೃತಿ ಎಂದು ವಿಂಗಡಿಸುತ್ತಾರೆ. ವೇದಗಳು ಶ್ರುತಿ ವಿಭಾಗಕ್ಕೆ ಸೇರಿವೆ. ಈ ವ್ಯಾಸನ ಪ್ರಕಾರ ವೇದಗಳು ಪ್ರಮುಖವಾಗಿ ಮಂತ್ರಗಳ ಹಾಗೂ ಬ್ರಾಹ್ಮಣಗಳು ಎಂದು ಎರಡು ವಿಭಾಗಗಳಾಗಿ ಮಾಡಿದ್ದಾರೆ. ವೇದಗಳ ಸಂದೇಶಗಳು: ಸತ್ಯವನ್ನು ನುಡಿ, ಧರ್ಮವನ್ನು ಪಾಲಿಸು, ದ್ವೇಷವನ್ನು ತ್ಯಜಿಸು, ಪ್ರೀತಿಯನ್ನು ಅಪ್ಪಿಕೋ, ಕೂಡಿ ಬಾಳುವುದನ್ನು ಕಲಿ, ಪರರ ಧನವನ್ನು ಆಶಿಸಬೇಡ. ಸದಾಚಾರವು ಸನಾತನ ಧರ್ಮದ ಉಸಿರು. ಭಗವಂತನನ್ನು ತಿಳಿದುಕೊಂಡ ಪರಮಾತ್ಮನ ಪ್ರಾಪ್ತಿ. ವಿಶ್ವವು ಪರಮಾತ್ಮನಲ್ಲಿ ಉಂಟು, ಆತನಲ್ಲಿ ಶ್ರದ್ಧೆ ಇಡು. ನೂರು ವರ್ಷಗಳ ಒಳಗೆ ಧೀರರಾಗಿ ಅಂದರೆ ಭಯರಹಿತರಾಗಿ ಬಾಳು. ಈ ಮೇಲಿನ ವೇದಗಳ ಸಂದೇಶವನ್ನು ನೋಡಲಾಗಿ ವೇದಗಳು ಉದಾತ್ತವಾದ ಮೌಲ್ಯಗಳನ್ನು ಸಾರಿರುವ ಅಂಶಗಳಾಗಿವೆ. ವೇದಗಳೇ ಮೌಲ್ಯಗಳೆನಿಸಿವೆ. ವೇದಗಳಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ ಹಾಗೂ ಅಥರ್ವಣ ವೇದ ಎಂಬ ನಾಲ್ಕು ವೇದಗಳಿವೆ. ಋಗ್ವೇದವು ಪದ್ಯ ರೂಪದಲ್ಲಿದ್ದರೆ ಯಜುರ್ವೇದವು ಗದ್ಯ ರೂಪದಲ್ಲಿ, ಸಾಮವೇದವು ಅರ್ಥವೇ ಹಾಗೂ ಅರ್ಥವೇದಗಳು ಇವೆಲ್ಲವೂ ಮೌಲ್ಯಗಳ ಸಾರವನ್ನು ಹೊಂದಿದೆ. ಋಗ್ವೇದ ಜಗತ್ತಿನ ಸಾಹಿತ್ಯ ಸಮೂಹದಲ್ಲಿ ಇದು ಅತ್ಯಂತ ಪ್ರಾಚೀನ ಗ್ರಂಥವಾಗಿದೆ. ವಿಷಯ ಸಂಪತ್ತು, ವಿಚಾರ ಪ್ರೌಢಿಮೆಗಳಿಂದ ಇದಾಗಿದೆ. ಇದು ದೇವದೇವತೆಗಳ ಪ್ರಾರ್ಥನೆ, ಜಗತ್ತಿನ ಸೃಷ್ಟಿ, ಜೀವನ, ಜನ್ಮ, ಮರಣ, ಭೂಲೋಕ, ಪಿತೃಲೋಕ ಮುಂತಾದ ಗಹನ ವಿಚಾರಗಳನ್ನು ಒಳಗೊಂಡಿದೆ. ಯಜುರ್ವೇದ ಇದನ್ನು ಯಜ್ಞ ಯಾಗಾದಿಗಳ ಕೈಪಿಡಿ ಎನ್ನುವರು. ಅಂದರೆ ದೇವದೇವತೆಗಳನ್ನು ಉದ್ದೇಶಿಸಿದ ಪ್ರಾರ್ಥನಾ ಶ್ಲೋಕಗಳು ಈ ವೇದಗಳಲ್ಲಿವೆ. ಯಜ್ಞಕ್ಕೆ ಸಂಬಂಧಿಸಿದ ವೇದವಾದ್ದರಿಂದ ಇದಕ್ಕೆ ಯಜುರ್ವೇದವೆಂದು ಕರೆಯುವರು. ರಾಜಸೂಯ, ಅಶ್ವಮೇಧ ಮುಂತಾದ ದೊಡ್ಡ ಯಾಗಗಳ ಪೂರ್ಣ ವಿವರಣೆ ಇಲ್ಲಿದೆ. ಸಾಮವೇದ. ಸಮ ಎಂದರೆ ಗಾನ ಎಂದರ್ಥವಾಗುವುದು. ಈ ವೇದವು ಗಾನರೂಪವಾಗಿ ಹರಡುವ ಮಂತ್ರಗಳಿಂದ ಒಳಗೊಂಡಿರುವ ವೇದವಾಗಿರುತ್ತದೆ. ಇದನ್ನು ಸಂಗೀತ ವೇದವೆಂದು ಕರೆಯುವರು. ಈ ವೇದದಲ್ಲಿ ಭಾರತೀಯ ಸಂಗೀತಶಾಸ್ತ್ರದ ಸಪ್ತ ಸ್ವರಗಳು ಸಹ ಪ್ರಯೋಗಿಸಲ್ಪಟ್ಟಿದೆ. ಅಥರ್ವಣ ವೇದ ಅಂಗೀಕರಿಸಿದ ಋಷಿಗಳಿಂದ ಕಂಡುಹಿಡಿಯಲ್ಪಟ್ಟ ಮಂತ್ರಗಳಿಂದ ಕೂಡಿದ ವೇದವಾಗ ವೇದವಾಗಿದ್ದರಿಂದ ಇದನ್ನು ಅಥರ್ವಣ ವೇದ ಅಂತ ಹೇಳ್ತೀವಿ. ಪದ್ಯ ಗದ್ಯ ಶೈಲಿಯಲ್ಲಿ ಸಮ್ಮಿಶ್ರವಾಗಿರುವ ವೇದಗಳಲ್ಲಿ ವಿವಾಹ ಪದ್ಧತಿ, ಶವ ಸಂಸ್ಕಾರ, ಗೃಹ ನಿರ್ಮಾಣ, ರಾಜ್ಯದಲ್ಲಿ ರಾಜರ ಆಯ್ಕೆ ಮುಂತಾದ ವಿಷಯಗಳನ್ನು ಒಳಗೊಂಡ ಇದರಲ್ಲಿ ಸಮಾವೇಶಗೊಂಡಿದೆ. ಈ ವೇದವು ಬ್ರಹ್ಮನಿಗೆ ಉಪಯುಕ್ತವಾದ್ದರಿಂದ ಇದನ್ನು ಬ್ರಹ್ಮವೇದವೆಂದು ಹೇಳುವರು. ವೇದಗಳ ಸ್ವರೂಪ ಲಕ್ಷಣಗಳು. ಹಿಂದೂಗಳು ತಮ್ಮ ಸಾಂಸ್ಕೃತಿಕ ಜನರ ಮೂಲವನ್ನು ಹೊಂದಿದ್ದು ಹಿಂದೂಗಳು ತಮ್ಮ ಸಾಂಸ್ಕೃತಿಕ ಜೀವನದ ಮೂಲಗಳನ್ನು ಹೊಂದಿದ್ದು ಅದರ ಲಕ್ಷಣಗಳು ಈ ಕೆಳಗಿನಂತೆ ಇವೆ. ವೇದ ಎಂಬುದು ವಿದ್ ಎಂಬ ಧಾತುವಿನಿಂದ ಉತ್ಪತ್ತಿಯಾಗಿದೆ. ವೇದ ಹಿಂದೂ ಧಾರ್ಮಿಕ ಸಾಹಿತ್ಯ ರಾಶಿಗೆ ಸೇರಿದೆ. ಸಿದ್ಧಿ ದೇವತೆಗಳ ಅನುಗ್ರಹ ಪಡೆಯಲು ಅವರನ್ನು ಪಡೆಯುವ ವಿಧಾನವಾಗಿದೆ. ವೇದ ಪವಿತ್ರ ಗ್ರಂಥಗಳ ಸಂಕಲನವಾಗಿದೆ. ವೇದಗಳು ಶ್ರುತಿ ವಿಭಾಗಕ್ಕೆ ಸೇರಿವೆ. ವೇದಗಳು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಎಂಬ ನಾಲ್ಕು ವೇದಗಳನ್ನು ವಿಧಗಳನ್ನು ಹೊಂದಿದೆ. ವೇದಗಳು ಪ್ರಮುಖವಾಗಿ ಮಂತ್ರಗಳು ಮತ್ತು ಬ್ರಾಹ್ಮಣಗಳು ಎಂಬ ಎರಡು ವಿಭಾಗವನ್ನು ಹೊಂದಿದೆ. ವೇದಗಳು ಶಿಕ್ಷೆ, ವ್ಯಾಕರಣ, ಛಂದಸ್ಸು, ನಿರುಸ್ ನಿರುಕ್ತಿ, ಜ್ಯೋತಿಷ್ಯ ಮತ್ತು
ಅನುಕ್ರಮವಾಗಿ.